ಅಂದು ದಾನ ಧರ್ಮ ಮಾಡಿದ ಕೈಯಲ್ಲಿ ಇಂದು ಭಿಕ್ಷೆಯ ಪಾತ್ರೆ. ಹಣ ಆಸ್ತಿ ಅಂತಸ್ತು ಐಶ್ವರ್ಯ ನನ್ನಲ್ಲಿರುವ ತನಕ ಎಲ್ಲರೂ ನನ್ನವರು. ಅದೇ ಹಣ ಆಸ್ತಿ ನನ್ನಿಂದ ದೂರ ಆದ ಬಳಿಕ ಎಲ್ಲರೂ ನನ್ನಿಂದ ದೂರ ಆಗಿ ಹೋದ್ರು. ಯಾರಿಗೆ ಯಾರು ಇಲ್ಲ, ಇದು ಎರವಿನ ಸಂಸಾರ. ಓ ಸಮಾಜದ ಜನರೇ, ನನ್ಗೆ ತುಂಬಾ ಹೊಟ್ಟೆ ಹಸಿತಾ ಇದೆ. ಯಾರಾದ್ರೂ ದಾನ ಕಟ್ ಪುಣ್ಯ ಕಟ್ಕೊಡ್ರಪ್ಪ, ಪುಣ್ಯ ಕಟ್ಕೊಡ್ರ. ಅಂದು ಹೊಟ್ಟೆ ಹಸಿವು ಅಂತ ಬಂದ ಶಿವಣ್ಣ ಹಂಚಿ ತಿಂದ ಶಿವಣ್ಣನಿಗೆ ಇಂದು ಒಂದು ತುತ್ತು ಅನ್ನದ ಅಗಳಿಗೂ ಭಾರವಾಗಿ ಹೋಯ್ತೆ. ನಿಮ್ ಕೈ ಮುಗಿದ್ರೆ ಪುಣ್ಯ ಕಟ್ಟ.
ಪಾಪಿ ಪಾಪಿಗಳು ಕಟ್ಟಿದ ಪಾಪದ ಪ್ರಪಂಚದಲ್ಲಿ ಇವನೊಬ್ಬ ಪಾಪಿ. ಶಿವ್ಯ, ಅಂದು ಒಂದು ರೂಪಾಯಿಗಿರುವ ಬೆಲೆ ನನಗಿದ್ದಿದ್ದಿಲ್ಲ ಎಂದೆ. ಆದರೆ ಅದೇ ಒಂದು ರೂಪಾಯಿಗಾಗಿ ನೀನು ಭಿಕ್ಷೆ ಬೇಡುತ್ತಿರುವೆ. ಹೇಗಿದೆ ಈ ರೂಪಾಯಿ ರಾಜನ ಚಮತ್ಕಾರ! ಸೇಡಿಗೆ ಸೇಡು ತೀರಿಸದೆ ಬಿಡಲಾರ ಈ ರೂಪಾಯಿ ರಾಜ. ತಗೋ, ನನ್ನಿಂದಲೇ ಬೋಣಿಗೆ ಆಗಲಿ.
ರಾಜ, ಧರ್ಮೋ ರಕ್ಷತಿ ರಕ್ಷತ. ನಾನ್ ಧರ್ಮ ರಕ್ಷಣೆ ಮಾಡ್ದಂದ್ರೆ ಮುಂದೊಂದಿನ ಧರ್ಮ ನನಗೆ ರಕ್ಷಣೆ ಮಾಡ್ತದೆ. ರಾಜ, ಈ ನಿನ್ನ ಸೇಡಿಗೆ ಮುಂದೊಂದು ದಿನ ಆ ಕಾಲವೇ ಉತ್ತರ ಕೊಡ್ತದೆ. ಓ ನೆರೆದಿರುವ ಸಮಾಜ ಬಾಂಧವರೇ, ನೋಡಿದ್ರ ಯಾರನ್ನ ಬರುತ್ತಿದ್ದಲ್ಲ, ಭಿಕ್ಷೆ ಕೊಡ್ರ. ಯಾರಾದ್ರೂ ಭಿಕ್ಷೆ ಕೊಟ್ಟು ಪುಣ್ಯ ಕಟ್ಕೊಡ್ರಪ್ಪ. ಅಯ್ಯ, ಪುಣ್ಯ ಕಟ್ಕೊಡ್ರ, ಭಿಕ್ಷೆ ಹಾಕ್ರಿಯಪ್ಪ. ತಾಯಿ ಅಂದ್ರೆ ಭಿಕ್ಷೆ ಹಾಕ್ರವ್ವ, ಪುಣ್ಯ ಕಟ್ಕೊಡ್ರಿ ತಾಯಿ. ಭಿಕ್ಷೆ ಹಾಕ್ರವ್ವ, ಈ ಪಾಪಿಗೆ ಭಿಕ್ಷೆ ಹಾಕ್ರಿ ತಾಯಿ. ಅಮ್ಮ, ಸಮಾಜ ಜನರೇ, ಭಿಕ್ಷೆ ಹಾಕ್ರಪ್ಪ ಈ ಪಾಪಿಗೆ. ಹೊಟ್ಟೆಗೆ ಒಂದು ತಣ್ಣಾದ್ರೂ ಹಾಕ್ರು, ನಿಮ್ ಕೈ ಮುಗಿದು ಕೇಳ್ತೀನಿ, ಹಾಕ್ರಪ್ಪ ಹಾಕ್ರಿ. ಭಿಕ್ಷೆ ಹಾಕ್ರವ್ವ. ಅಮ್ಮ, ಈ ಪರದೇಶಿಗೆ ಭಿಕ್ಷೆ ಹಾಕ್ರಮ್ಮ. ಓ ನೆರೆದಿರೋ ಸಮಾಜದ ಬಾಂಧವ್ರೇ, ಭಿಕ್ಷೆ ಹಾಕ್ರಪ್ಪ, ಭಿಕ್ಷೆ ಹಾಕ್ರು.
ಈ ಪರದೇಶಿ ಬಡ ಜೀವಿಗೆ ಭಿಕ್ಷೆ ಹಾಕಿ ಪುಣ್ಯ ಕಟ್ಕೊಡ್ರಪ್ಪ. ನನ್ಗ ನನ್ಗೆ ಹೊಟ್ಟೆ ಹಸಿದ್ರೆ ಹಾಕ್ರಿ. ಆ ಭಿಕ್ಷೆ ಹಾಕ್ರಪ್ಪ.
ಅಣ್ಣ, ಏನಣ್ಣ ನೀನು ಭಿಕ್ಷೆ ಬೇಡ್ತಿರುವೆ?
ಮಾವ, ಯಾಕೆ ಮಾವ ಭಿಕ್ಷೆ ಯಾಕೆ ಬೇಡ್ತಾ ಇದ್ರ? ಹೇಳಿ ಮಾವ, ಹೇಳಿ.
ಶ್ರುತಿ, ಭೂಮಿ ಮೇಲೆ ಬದುಕಿದ್ದ ಪ್ರತಿಯೊಬ್ಬ ಮನುಷ್ಯರು ಜೀವಿಸಬೇಕಾದ್ರೆ ಪ್ರಮುಖವಾಗಿ ಬೇಕಾಗಿರುವುದು ಆಹಾರ, ಗಾಳಿ, ನೀರು. ಅದೇ ಸರಿಯಾದ ಹೊತ್ತೊತ್ತಿಗೆ ಸಿಗ್ತಾ ಇಲ್ಲ ಬಾಯಿನ ಪಾಪಿ ಮಾವ.
ಅಣ್ಣ ಅಳಬೇಡಣ್ಣ, ಏನಂತ ಬಿಡಿಸಿ ಹೇಳು.
ಹೇಳ್ತೀನಪ್ಪ ಸೂರ್ಯ, ಹೇಳ್ತೀನಿ. ತುಂಬಾ ಹೊಟ್ಟೆ ಹಸಿಯಾಗಿದೆ ಅಂತ ಮನೆಗೆ ಹೋಗಿದ್ದೆ. ಆದ್ರೆ ಅಲ್ಲಿ ಕಾಂಚನ ಅಣ್ಣನೂ ಇಲ್ಲ ನೀರಿನಂತ ಹೋದವ್ರಿಗೆ ಹಾಕ್ಬಿಟ್ಲಪ್ಪ.
ಏ ಕಾಂಚನ, ಬೀದಿಯಲ್ಲಿ ಬಿದ್ದಿದ್ದ ನಿನ್ನನ್ನು ನಮ್ಮ ಅಣ್ಣ ತಂದು ನಿನ್ಗೆ ಆಶ್ರಯ ಕೊಟ್ಟನಲ್ಲ. ನನ್ನ ಅಣ್ಣನನ್ನು ಅನ್ನ ಕೊಡದೆ ಮನೆಯಿಂದ ಹೊರಗೆ ಹಾಕಿತ್ಲಿಯ. ಏ ರಾಕ್ಷಸಿ, ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ಕಾದಿರುವ ನನ್ನ ಕೊಡ್ಲೆಯಿಂದ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸುತ್ತೀನಿ.
ಬೇಡ ಅರ್ಜುನ, ಬೇಡ. ಈ ನಿನ್ನ ಆವೇಶ ಒಳ್ಳೇದಲ್ಲಪ್ಪ, ಬೇಡ ಅರ್ಜುನ.
ಶಿವಣ್ಣ, ಮನೆಗೆ ಬಾ.
ಅಣ್ಣ.
ಅಣ್ಣ ಬರುವುದಿಲ್ಲ.
ಹಾಗಂತ ಅವನು ಹೇಳಲಿ.
ಯಾಕೆ ನಾನು ಹೇಳಿದ್ದು ನಿನಗೆ ಅರ್ಥವಾಗಲಿಲ್ಲವೇ?
ನೀನು ಯಾರಂತ ಕೇಳಬೇಕಲ್ಲಿ? ಬಾಯಿ ಮುಚ್ಚಿಕೊಂಡು ಬಿದ್ದರು.
ಏಯ್, ಅಣ್ಣನ ಮೇಲೆ ಅಷ್ಟೊಂದು ಪ್ರೀತಿ ಇದ್ದವನು ಚೆನ್ನಾಗಿ ನೋಡ್ಕೊಳ್ಬೇಕು ತಾನೆ?
ಅದನ್ನು ನಿನ್ನಿಂದ ಕಲಿಯಬೇಕೆಂದಿಲ್ಲ.
ಕಲಿಯಬೇಕು, ಕಲಿಯದಿದ್ದರೆ ಕಲಿಸುತ್ತೇನೆ. ನಿನ್ನ ಮೈ ಮನೆಯಲ್ಲಿ ನಿನ್ನ ಹೆಂಡತಿಯನ್ನು ಹತ್ತಿ ಬಸ್ನಲ್ಲಿ ಇಟ್ಟುಕೊಳ್ಳಲಾಗವದನು ನೀನೆಂತ ಕಾಣಿಸಲೇ?
ಲೇ ಅರ್ಜುನ, ನನ್ನ ಗಂಡಸ್ತನದ ಬಗ್ಗೆ ಮಾತನಾಡಬೇಡ, ಪರಿಣಾಮ ನೆಟ್ಟಗಿರುವುದಿಲ್ಲ ಮಗನೇ.
ಲೇ ಮಾಡ್ತಲೇ ದ್ರೋಹಿ, ಹ? ಅಣ್ಣ ಮಣ್ಣನನ್ನು ಅನ್ನ ಕೊಡದೆ ಹೊರಗಾಕಿದವಳು ಆ ನಿನ್ನ ಹೆಂಡತಿ. ನಿನ್ನ ಹೆಂಡತಿಯನ್ನು ಜುಟ್ಟಿ ಹಿಡಿದು ಕೇಳುವುದನ್ನು ಬಿಟ್ಟು ಇಲ್ಲಿ ಬಂದು ಹಾರಾಡ್ತೀಯಲ್ಲ, ನೀ ಕಾಣಿಸಲ್ಲಲೇ, ನೀ ಹೆಂಡತಿಯ ಗುಲಾಮ.
ಹೌದಲೇ? ಹೌದು, ನಾನು ಹೆಂಡತಿಯ ಗುಲಾಮನೇ. ಅದನ್ನು ನಿನ್ನಿಂದ ಕಲಿಯಬೇಕಿಲ್ಲ, ಹೋಗಲೇ. ಬಾಯಿ ಮುಚ್ಚಿಕೊಂಡು ಬಿದ್ದರು.
ಜಗಳ ಬ್ಯಾಡ್ರಪ್ಪ, ಜಗಳ ಬ್ಯಾಡ್ರು. ನೀವಿಬ್ರು ನನ್ನ ಎರಡು ಕಣ್ಗಳಂತೆ. ಈ ಎರಡು ಕಣ್ಗಳಲ್ಲಿ ಯಾವ ಕಣ್ಣು ಪೆಟ್ಟು ಬಿದ್ರು ತಡ್ಕೋ ಶಕ್ತಿ ನನಗಿಲ್ರಪ್ಪ, ನನಗಿಲ್ರು. ನಿಮ್ ಕೈ ಮುಗಿದು ಹೇಳ್ತೀನಿ, ಜಗಳ ಬ್ಯಾಡ್ರಪ್ಪ, ಜಗಳ ಬ್ಯಾಡ್ರಯ್ಯ. ಇಲ್ಲ ಸೂರ್ಯ, ನನ್ ಬರೋದಿಲ್ಲಪ್ಪ, ನನ್ ಬರಲ್ಲ.
ಬರುವುದಿಲ್ಲ, ಬರದಿದ್ದರೆ ಬಿಡುವವರಾರು? ಬಂಟರನ್ನು ಕರೆಸಿ ಹೊತ್ತುಕೊಂಡು ಹೋಗುತ್ತೇನೆ.
ಏನಂದ್ರೆ ದ್ರೋಹಿ, ಎತ್ತಿ ಆಡಿಸಿದ ಅಣ್ಣನನ್ನು ಹೊತ್ತುಕೊಂಡು ಹೋಗ್ತೀಯ ಅಂತ ಹೇಳ್ತೀಯಲ್ಲ, ಕರ್ಸಲೇ ನಿನ್ನ ಬಂಟರನ್ನು. ಅವ್ರ ಗಂಡಸೇ ಆಗಿದ್ರೆ ಈ ನನ್ನ ಅಣ್ಣನ ಮೇಲೆ ಕೈ ಮಾಡಿದ ಆ ಕತ್ತೆ ಮಕ್ಕಳ ಕೈ ಕಾಲಗಳ ಕತ್ತರಿಸಿ ಹಾಕುತ್ತೇನೆ.
ಜಗಳಾಡ್ಬ್ಯಾಡ್ರು, ನಿಮ್ ಕೈ ಮುಗಿದು ಹೇಳ್ತಾ ಇದ್ದೀನಿ, ಜಗಳಾಡ್ಬ್ಯಾಡ್ರು.
ಶಿವಣ್ಣ, ನೀನು ಮನೆಗೆ ಬರಬೇಡ, ಆದರೆ ಆಸ್ತಿಯಲ್ಲಿ ನೀನು ಪಾಲು ತೆಗೆದುಕೋ, ನಾನು ಬಿಟ್ಟು ಬಿಡ್ತೀನಿ.
ಬೇಡಪ್ಪ ಸೂರ್ಯ, ಬೇಡ. ಆಸ್ತಿಯಲ್ಲಿ ಪಾಲ್ ಮಾಡೋದು ಮಾತ್ರ ಮಾತಾಡ್ಬೇಡಪ್ಪ. ಆಸ್ತಿಯಲ್ಲಿ ಪಾಲ್ ಮಾಡೋದು ಬೇಡ ಕಣ, ಬೇಡ.
ದಯವಿಟ್ಟು ನೀವು ಅವ್ರ ಜೊತೆ ಹೋಗ್ಬೇಡಿ ಮಾವ, ನೀವು ನಮ್ ಜೊತೆ ಇರ್ಲೇಬೇಕು ಮಾಮ. ನಮ್ಮನ್ನು ಬಿಟ್ಟು ನೀವು ಹೋಗ್ಬೇಡಿ ಮಾಮ, ಹೋಗ್ಬೇಡಿ.
ಹೆದರಬೇಡಮ್ಮ ಶ್ರುತಿ, ಹೆದರಬೇಡ. ಈ ಶಿವ ನನಗೆ ಯಾರು ಏನು ಮಾಡೋದಕ್ಕೂ ಸಾಧ್ಯ ಇಲ್ಲ. ಏಕೆಂದ್ರೆ ಇದು ಧರ್ಮದ ಪಿಂಡ, ಧರ್ಮಕ್ಕಾಗಿ ಹುಟ್ಟಿದ ಪಿಂಡ. ಎಲ್ಲಿವರೆಗೂ ಈ ಭೂಮಿ ಮೇಲೆ ಧರ್ಮ ಎಂಬುದು ಬದುಕಿರುತ್ತದೆಯೋ ಅಲ್ಲಿವರೆಗೂ ಈ ಧರ್ಮವಂತ ಶಿವ ನನಗೆ ಯಾರು ಏನು ಮಾಡೋದಕ್ಕಾಗಲ್ಲ. ಹೆದರಬೇಡ ತಾಯಿ. ಸೂರ್ಯ ನಡಿಯಪ್ಪ, ನಾನು ಬರ್ತೀನಿ.
ಸೂರ್ಯ ಮಾವನನ್ನು ಕರೆದುಕೊಂಡು ಹೋದ. ಹೆಚ್ಚು ಕಡಿಮೆ ಏನಾದ್ರೂ ಅನಾಹುತ ಮಾಡಿದ್ರೆ ಹೇಗೆ ನಮ್ಮ ಗತಿ?
ಶ್ರುತಿ, ಅದರ ಚಿಂತೆ ಬೇಡ. ಈ ನನ್ನ ಅಣ್ಣನನ್ನು ಅವನಿಂದ ಏನು ಮಾಡ್ಕೊಳಕ್ಕಾಗೋದಿಲ್ಲ.
ಮಾವ, ಚಿಂತೆ ಎಂಬುದು ನನ್ನ ಮನದಲ್ಲಿ ಮನೆ ಮಾಡಿಕೊಂಡಿದೆ. ಅದನ್ನು ಹೊರಗೆ ಹಾಕ್ಬೇಕಾದ್ರೆ ಹೇಗೆ ಮಾವ?
ಅದರ ಅದರ ಚಿಂತೆ ಬಿಡು ಶ್ರುತಿ. ಅದನ್ನು ಪತ್ತೆ ಹಚ್ಚಿ ನಮ್ಮ ಮನೆತನದ ಮೇಲೆ ಅನ್ಯಾಯ ಮಾಡಿದ ವಿಷಜಂತುಗಳನ್ನು ಬಿಡೋದಿಲ್ಲ.
ಹೌದು ಮಾವ, ಇಲ್ಲವಾದ್ರೆ ನಮ್ಮ ಅಣ್ಣನ ಅರಮನೆಯ ಮಾನ ಹೊರ ಬೀದಿಗೆ ಬರ್ತಿತ್ತು ಮಾವ. ನೀವಿರದಿದ್ರೆ
ಅದರ ಚಿಂತೆ ಬಿಡು. ಈ ಅರ್ಜುನ ಆ ಅಣ್ಣನ ಮನೆ ಮಾನ ಕಯಲು ಸತಸಿದ್ಧ.
ಆ ಮಾವ, ನೀವು ನನ್ನ ಜೊತೆ ಇರುವಾಗ ಎಂತೆ ಕಷ್ಟಗಳು ಬಂದರೂ ನನಗೇನು ಲೆಕ್ಕಕ್ಕಿಲ್ಲ ಮಾವ.
ಅದರ ಚಿಂತೆ ಯಾಕೆ ಶ್ರುತಿ? ಮುಳುಗಿದೆ ಹೊತ್ತು ನೀ ಕೊಡೋ ಮುತ್ತು, ಬೆರಗಾಗಲಿ ಈ ಜಗತ್ತು.
ಚಿಂತೆ ಎಂಬುದು ನೀವು ಪಾರು ಮಾಡ್ತಾ ಇದ್ರ ಅಂದ್ಮೇಲೆ ನಿಮ್ಮ ಪರಿಹಾರ ನಾನು ಮಾಡುತ್ತೇನೆ. ಆಗ್ಲಿ ಮಾವ.
ನಾಚಿಕೊಂಡರೆ ಹೇಗೆ ರಾಣಿ?